ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೆ Kaalayaana ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ಹಿಂದೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ, ಅದನ್ನ ಕಾಪಾಡೋದ್ರ ಬಗ್ಗೆ ಇರಬಹುದಾದಂತಹ ಸಾಂಸ್ಥಿಕ ವ್ಯವಸ್ಥೆಗಳು, ವಿವಿಧ ಸಮಿತಿಗಳು, ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿದ್ದೆ. ಅದರ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಡ್ಡಾಯವಾಗಿ ಇರಲೇಬೇಕಾದಂತಹ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಗಳ ಬಗ್ಗೆ, ಅದರ ಕೆಲಸ ಏನು, ಅದರ ಸಮಿತಿಯಲ್ಲಿ ಯಾರಿರ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ಈಗ ಅದೇ ರೀತಿಯ ಇನ್ನೊಂದು ವಿಷಯವನ್ನ, ಇನ್ನೊಂದು ಸಮಿತಿಯ ಬಗ್ಗೆ ನಾನು ನಿಮ್ಮ ಜೊತೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹಂಚಿಕೊಳ್ಳಿದ್ದೇನೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಕಡ್ಡಾಯವಾಗಿ ಗ್ರಾಮ ಶಿಕ್ಷಣ ಪಡೆ ಇರಬೇಕು, Education Task force ಇರಬೇಕು ಅನ್ನುವ ಒಂದು ಆದೇಶ ಇದೆ ಸರ್ಕಾರದ. ಹಾಗಿದ್ರೆ Education Task force ಇದರ ಹಿನ್ನೆಲೆ ಏನು, ಇದರಲ್ಲಿ ಯಾರೆಲ್ಲ ಸದಸ್ಯರಿರ್ಬೇಕು ಮತ್ತು ಈ ಟಾಸ್ಕ್ ಫೋರ್ಸ್ನ ಕೆಲಸ ಏನು ಅನ್ನೋದ್ರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನಾನು ವಿಷಯಗಳನ್ನ ಹಂಚಿಕೊಳ್ತೇನೆ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಶಿಕ್ಷಣ ನಮ್ಮ ದೇಶದ ಪ್ರತಿಯೊಂದು ಮಗುವಿನ ಮೂಲಭೂತ ಹಕ್ಕು. ಅದರಲ್ಲೂ ವಿಶೇಷವಾಗಿ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳು ಕಡ್ಡಾಯವಾಗಿ ಅವರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯ ಅನುಸಾರ ಅವರು ಎಂಟು ವರ್ಷಗಳ ಶಿಕ್ಷಣ, ಶಾಲಾ ಶಿಕ್ಷಣವನ್ನು ಪಡ್ಕೊಳ್ಳೋದು ಪ್ರತಿ ಪ್ರತಿ ಮಗುವಿನ ಒಂದು ಹಕ್ಕಾಗಿದೆ. ಇದನ್ನ ಎನ್ಶೋರ್ ಮಾಡ್ಕೊಳ್ಬೇಕಾಗಿರುವಂತ ಜವಾಬ್ದಾರಿ ಸರ್ಕಾರದ್ದು. ಹಾಗೆಯೇ ಸ್ಥಳೀಯವಾಗಿ ನಮ್ಮ ಸ್ಥಳೀಯಾಡಳಿತಗಳು ಏನು ಗ್ರಾಮ ಪಂಚಾಯಿತಿ ಅಂತ ಏನ್ ಕರಿತೀವಿ ಗ್ರಾಮೀಣ ಭಾಗದಲ್ಲಿ, ಈ ಒಂದು ಗ್ರಾಮ ಪಂಚಾಯಿತಿಯ ಆದ್ಯ ಕರ್ತವ್ಯವೂ ಕೂಡ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ ಮೂರರ ಪ್ರಕರಣ ಐವತ್ತೆಂಟರಲ್ಲಿ ಈ ಒಂದು ಕಡ್ಡಾಯ ಕಡ್ಡಾಯವಾಗಿ ತಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮಕ್ಕಳು ಸಾರ್ವತ್ರಿಕ ಶಿಕ್ಷಣ ಪಡ್ಕೊಳ್ತಾ ಇರೋದನ್ನ ಖಚಿತಪಡಿಸಿಕೊಳ್ಳುವಂಥದ್ದು ಒಂದು ಕಡ್ಡಾಯ ಪ್ರಕಾರ್ಯ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ. ಅದರಲ್ಲೂ Karnataka Rights of Children Free and Compulsory Education Rules ಎರಡ್ ಸಾವಿರದ ಹನ್ನೆರಡರ ಅನ್ವಯ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಕೂಡ ಗ್ರಾಮ ಶಿಕ್ಷಣ ರಿಜಿಸ್ಟ್ರಾರ್ ಅನ್ನ ಮೇಂಟೈನ್ ಮಾಡಬೇಕು. ಅದ್ರ ಜೊತೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಪ್ರತಿಯೊಂದು ಪಂಚಾಯಿತಿಗಳು ಕೂಡ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಶಾಲೆ ಬಿಟ್ಟ ಮಕ್ಕಳನ್ನ ಪುನಃ ಶಾಲೆಗೆ ತರುವಂತ ಕೆಲಸ ಮಾಡುವಂಥದ್ದು ಬಹಳ ಮುಖ್ಯವಾದದ್ದು. ಜೊತೆನಲ್ಲೇ ನಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಮಕ್ಕಳು, ಅದರಲ್ಲೂ ವಿಶೇಷವಾಗಿ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಕಡ್ಡಾಯವಾಗಿ ಶಾಲೆಯಲ್ಲಿ ಅವರು ಇದ್ದು ಶಿಕ್ಷಣವನ್ನ ಪಡ್ಕೊಳ್ಬೇಕು ಅನ್ನೋದು ಆ ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳ ಆದ್ಯ ಕರ್ತವ್ಯ. ಇದನ್ನ ಎನ್ಶೋರ್ ಮಾಡ್ಕೊಳ್ಳೋದಕ್ಕೊಂದು ಮೆಕ್ಯಾನಿಸಮ್ ಬೇಕಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದಂತಹ ಒಂದು ಆ ಕಾರ್ಯಪಡೆಯನ್ನ ರಚನೆ ಮಾಡಿದೆ. ಅದನ್ನೇ ಗ್ರಾಮ ಶಿಕ್ಷಣ ಪಡೆ ಅಂತ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಆದೇಶ ಹೊರಡಿಸಿ ಪ್ರತಿಯೊಂದು ಪಂಚಾಯಿತಿಗಳಲ್ಲಿ ಈ ಸಮಿತಿ ಅಥವಾ ಈ ಒಂದು ಕಾರ್ಯಪಡೆ ಇರಬೇಕು ಅಂತ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸಾಕಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಇದು ಆಗಿರೋದನ್ನ ನೋಡ್ತೀವಿ. ಇನ್ನೂ ಪಂಚ ಇನ್ನೂ ಸಾಕಷ್ಟು ಪಂಚಾಯಿತಿಗಳಲ್ಲಿ ಇದು ಆಗ್ಬೇಕು ಈ ಸಮಿತಿ. ಹಾಗಾಗಿ ಈ ವ್ಯಾಪಕವಾದಂತ ಈ ಬಗ್ಗೆ ಅರಿವನ್ನ ತರುವುದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ. ಆತ್ಮೀಯರೇ, ಹಾಗಿದ್ರೆ ಈ ಗ್ರಾಮ ಶಿಕ್ಷಣ ಪಡೆನಲ್ಲಿ ಯಾರೆಲ್ಲ ಇರಬೇಕು, ಇದರ ಅಧ್ಯಕ್ಷರೇ ಅಧ್ಯಕ್ಷರು ಯಾರಾಗಿರ್ತಾರೆ, ಸದಸ್ಯರು ಯಾರಾಗಿರ್ತಾರೆ ಅಂತ ನೋಡೋದಾದ್ರೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಯಾರಿರ್ತಾರೆ ಅವರು ಇದರ ಈ ಕಾರ್ಯಪಡೆಯ ಅಧ್ಯಕ್ಷರಾಗಿರ್ತಾರೆ. ಎರಡನೇದು, ಆ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರುಗಳು ಈ ಸಮಿತಿಯ ಸದಸ್ಯರಾಗಿರ್ತಾರೆ. ಹಾಗೇನೆ ಈ ಒಂದು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಕೂಡ ಇದರ ಸದಸ್ಯರಾಗಿರ್ತಾರೆ. ಜೊತೆನಲ್ಲಿ ಈ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶಿಕ್ಷಣ ಇಲಾಖೆಯಿಂದ ರೆಪ್ರೆಸೆಂಟ್ ಮಾಡುವ ಸಿ ಆರ್ ಪಿ ಕೂಡ ಇದರ ಒಬ್ಬ ಸದಸ್ಯರಾಗಿರ್ತಾರೆ. ಹಾಗೆ ಅಂಗನವಾಡಿಯ ಮೇಲ್ವಿಚಾರಕಿ ಇದರ ಸದಸ್ಯರಾಗಿರ್ತಾರೆ. ಹಾಗೆ ಈ ಪಂಚಾಯಿತಿ ವ್ಯಾಪ್ತಿಯ ಗ್ರಂಥಪಾಲಕರು, ಪ್ರತಿಯೊಂದು ಪಂಚಾಯತಿನಲ್ಲೂ ನಿಮಗೆ ಗೊತ್ತಿರೋ ಹಾಗೆ ಆ, ಗ್ರಂಥಾಲಯಗಳಿದಾವೆ. ಆ ಗ್ರಂಥಾಲಯದಲ್ಲಿರುವ ಒಬ್ಬ ಗ್ರಂಥಪಾಲಕರು ಕೂಡ ಆ ಇದರ ಸದಸ್ಯರಾಗಿರ್ತಾರೆ. ಪ್ರತಿ ಪಂಚಾಯಿತಿನಲ್ಲಿ ವಿಕಲಚೇತನರ ಯೋಗಕ್ಷೇಮವನ್ನ ನೋಡ್ಲಿಕ್ಕೆ, ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ಲಿಕ್ಕೆ we are W ಅಂತ ಒಬ್ರು ವ್ಯಕ್ತಿ ಇರ್ತಾರೆ. ನಿಮಗೆ ಗೊತ್ತಿದೆ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು. ಅವರು ಕೂಡ ಈ ಪಂಚಾಯ ಈ ಒಂದು ಸಮಿತಿಯ ಕಾರ್ಯಪಡೆಯ ಸದಸ್ಯರಾಗಿರ್ತಾರೆ. ಜೊತೆನಲ್ಲಿ ಯಾವ್ದಾದ್ರೂ ಆ ಒಬ್ಬ ಆ ಹಿರಿಯ, ಅಂದ್ರೆ ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ರಿಟೈರ್ಡ್ ಆಗಿರುವ, ಶಿಕ್ಷಣದ ಬಗ್ಗೆ ಆಸಕ್ತಿ ಇರುವ ಯಾವ್ದಾದ್ರು ಒಬ್ಬ ಶಿಕ್ಷಕ, ಇಬ್ಬರು ಶಿಕ್ಷಕರನ್ನ ಇದಕ್ಕೆ ಸದಸ್ಯರನ್ನಾಗಿ ಮಾಡ್ಕೋಬೇಕಾಗತ್ತೆ. ಜೊತೆನಲ್ಲಿ ಪ್ರೌಢಶಾಲೆ ಇದ್ದರೆ, ಸರ್ಕಾರಿ ಪ್ರೌಢಶಾಲೆ ಏನಿರುತ್ತೆ ಅಲ್ಲಿ ಆ ಇಬ್ಬರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕು, ಒಬ್ಬ ಹುಡುಗ ಒಂದು ಹುಡುಗಿ, ಇವರು ಕೂಡ ಈ ಸಮಿತಿಯ ಸದಸ್ಯರಾಗಿರ್ತಾರೆ. ಮತ್ತು ಇದರ ಒಂದು ಈ ಸಮಿತಿಯನ್ನ ಅಥವಾ ಈ ಕಾರ್ಯಪಡೆಯನ್ನ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ, ಇದರ ಜವಾಬ್ದಾರಿಯನ್ನು ನಿರ್ವಹಿಸ್ಲಿಕ್ಕೆ ಸದಸ್ಯ ಕಾರ್ಯದರ್ಶಿ ಈ ಕಾರ್ಯಪಡೆಗೆ ಆ ಪಂಚಾಯತಿಯ ಪಿ ಡಿ ಒ ಇರ್ತಾರೆ. ಇವರು ಈ ಒಂದು ಸಮಿತಿಯನ್ನ ಅಥವಾ ಈ ಕಾರ್ಯಪಡೆಯನ್ನ ರಚಿಸಿಕೊಂಡು ಆ ನಿಗದಿತವಾಗಿ ಸಭೆ ಸೇರ್ತಾ ಆ ಏನು ಅವ್ರಿಗೆ ಜವಾಬ್ದಾರಿಗಳು ನೀಡಲಾಗಿದೆಯೋ ಅದನ್ನ ಎನ್ಶೋರ್ ಮಾಡ್ಕೊಳ್ಳುವಂತ ಜವಾಬ್ದಾರಿ ಆ ಪಂಚಾಯತಿಯ ಪಿ ಡಿ ಒದ್ದಾಗಿರುತ್ತೆ. ಹಾಗಿದ್ದರೆ ಶಿಕ್ಷಣ ಗ್ರಾಮ ಶಿಕ್ಷಣ ಕಾರ್ಯಪಡೆಯ ಆ ಉದ್ದೇಶಗಳೇನು, ಏನ್ ಕೆಲಸ ಮಾಡ್ಬೇಕಿದು ಅನ್ನೋದನ್ನ ಆ, ನೋಡೋದಾದ್ರೆ, ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಈಗಲೂ ಕೂಡ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ.
ನಾವ್ ಹೇಳ್ತೀವಿ ಒಂದ್ ಕಡೆ ಪ್ರತಿ ಮಗುಗೂ ಶಿಕ್ಷಣ ಸಿಗ್ಬೇಕು ಅಂತ. ಹಾಗಾದ್ರೆ ಅದನ್ನ ಖಾತ್ರಿಪಡಿಸ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದಲ್ವೇ? ಹಾಗಾಗಿ ಮೊದಲ ಆದ್ಯತೆ, ಈ ಶಿಕ್ಷಣ ಕಾರ್ಯಪಡೆಯ ಮೊದಲ ಆದ್ಯತೆ ತನ್ನ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲಾ ಮಕ್ಕಳು ಕಡ್ಡಾಯವಾಗಿ ಶಾಲೆಯಲ್ಲಿರೋದನ್ನ ಎನ್ಶೋರ್ ಮಾಡ್ಕೋಬೇಕು. ಹಾಗಾಗಿ ಮನೆ ಮನೆ ಸಮೀಕ್ಷೆಯನ್ನ ಮಾಡಿ ಶಾಲೆ ಬಿಟ್ಟ ಮಕ್ಕಳನ್ನ ಮನವೊಲಿಸಿ ಅವರನ್ನ ಶಾಲೆಗೆ ತರುವಂತೆ ಕೆಲಸ ಮಾಡಬೇಕು. ಅದಕ್ಕೆ ಅವರು ಮಕ್ಕಳು ಶಾಲೆಗೆ ಬರ್ದಿರೋಕೆ ಹಲವಾರು ಕಾರಣಗಳಿದೆ. ಆ ಶಾಲಾ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಆ ಮಗು ಎದುರಿಸ್ತಿರುವ ಸಮಸ್ಯೆ ಏನು, ಆ ಸಮಸ್ಯೆಗಳನ್ನ ಪಟ್ಟಿ ಮಾಡಬೇಕು. ಆ ಪಟ್ಟಿ ಮಾಡಿ ಆ ಪಂಚಾಯಿತಿ ಶಿಕ್ಷಣ ಕಾರ್ಯಪಡೆ ಅದನ್ನ ಸಭೆಯಲ್ಲಿ ಚರ್ಚಿಸಿ ಆ ಮಕ್ಕಳು ಯಾವ್ಯಾವ ತರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಯಾಕೆ ಮಕ್ಕಳು ಶಾಲೆ ಬಿಡೋದಕ್ಕಿರೋ ಕಾರಣಗಳೇನು ಅಂತ ಅನಲೈಸ್ ಮಾಡಿ ಪರಿಹಾರೋಪಾಯಗಳನ್ನ ಪಂಚಾಯಿತಿ ಮಾಡಕ್ ಸಾಧ್ಯ ಆದ್ರೆ ಪಂಚಾಯಿತಿ ಪರಿಹಾರೋಪಾಯಗಳನ್ನು ರೂಪಿಸ್ಬೇಕು. ಇಲ್ವೇ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಅದನ್ನು ಮೇಲೆ ತೆಗೆದುಕೊಂಡು ಹೋಗಿ ಅಲ್ಲಿ ಕೂಡ ಆ ಮಗುವಿನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಿಮ್ಗೆ ಗೊತ್ತಿದೆ, ಮಕ್ಕಳ ಸಹಾಯವಾಣಿ ಇದೆ, ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಆ ರಕ್ಷಣಾಧಿಕಾರಿ ಅಂತಿದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ಸಿ ಡಬ್ಲ್ಯೂ ಸಿ ಇದೆ, ಮಕ್ಕಳ ಕಲ್ಯಾಣ ಸಮಿತಿ ಅಂತಿದೆ. ಹೀಗೆ ಹಲವು ಮಕ್ಕಳ ರಕ್ಷಣೆಗೆ ಇರುವಂತ ವ್ಯವಸ್ಥೆಗಳಿದಾವೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಇಶ್ಯೂಗಳನ್ನ ಅಡ್ರೆಸ್ ಮಾಡಕ್ ಆಗದೆ ಇದ್ದರೆ ಮೇಲಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದು ಕೂಡ ಮೊದಲ ಒಂದು ಜವಾಬ್ದಾರಿ. ಎರಡನೇದು, ಆ ನಮ್ಮ ಪ್ರತಿಯೊಂದು ಆ ಮಗು ಶಾಲಾ ಶಿಕ್ಷಣವನ್ನ ಪಡ್ಕೊಳ್ಬೇಕಾದ್ರೆ ಮೂಲಭೂತ ಸೌಕರ್ಯಗಳು ಬಹಳ ಇಂಪಾರ್ಟೆಂಟ್. ಹಾಗಾಗಿ ತಮ್ಮ ವ್ಯಾಪ್ತಿಯಲ್ಲಿರುವ ಎಲ್ಲ ಶಾಲೆಗಳಲ್ಲಿರುವ ಆ ಒಂದು ಮೂಲಭೂತ ಸೌಕರ್ಯಗಳನ್ನ ಗಮನಿಸುವಂಥದ್ದು, ಅಲ್ಲಿ ಬೇಕಾದಂತ ಅಗತ್ಯ ವ್ಯವಸ್ಥೆಗಳನ್ನ ಆ ಗುರುತಿಸಿ ಮಾಡುವಂಥದ್ದು, ತನ್ನ ಸಾಮಾನ್ಯ ಸಭೆಯಲ್ಲಿ ಅದನ್ನಿಟ್ಟು ಚರ್ಚೆ ಮಾಡಿ ತಮ್ಮ ಅನು ಲಭ್ಯವಿರುವ ಅನುದಾನದಲ್ಲಿ ಶಾಲೆಗಳನ್ನ ಎಂಪವರ್ಮೆಂಟ್, ಸಬಲೀಕರಣ ಮಾಡುವ ಕೆಲಸವನ್ನ ಮಾಡಬೇಕಾಗತ್ತೆ. ಅಂಥದ್ದೊಂದು ಚರ್ಚೆಯನ್ನ ಮಾಡಿ ಸಾಮಾನ್ಯ ಸಭೆಗೆ ಪ್ರಸ್ತಾವನೆಯನ್ನು ಕಳಿಸೋ ಕೆಲಸವನ್ನು ಕೂಡ Education Task force ಮಾಡಬೇಕಾಗತ್ತೆ. ಹಾಗೆ ಈಗ ಉದಾಹರಣೆಗೆ ಅಂಗನವಾಡಿಯಿಂದ ಕೆಳಗಡೆ ಏನ್ ಮಕ್ಕಳಿದ್ದಾರೆ, ಹಂಗ್ ಸಾರಿ ಅಂಗನವಾಡಿ ಪ್ರಾಥಮಿಕ ಶಿಕ್ಷಣ ಪೂರ್ವ ಏನು ಪ್ರಾಥಮಿಕ ಪೂರ್ವ ಶಿಕ್ಷಣ ಅಂತ ಏನ್ ಮಾತಾಡ್ತೀವಿ ಅಂಗನವಾಡಿ ಶಿಕ್ಷಣ, ಅಲ್ಲಿಗೆ ಎಲ್ಲಾ ಮಕ್ಕಳು ಬಂದಿದಾರ ಮತ್ತು ಅಂಗನವಾಡಿಯಿಂದ ಮುಂದುವರೆದು ಮಗು ಆಚೆ ಹೋದ್ಮೇಲೆ ಅದು ಪ್ರಾಥಮಿಕ ಶಾಲೆಗೆ ಸೇರ್ಕೊಂಡಿದ್ಯಾ ಅಂತ ತಾಳೆ ಮಾಡಿ ನೋಡ್ಬೇಕು. ಅಲ್ಲಿನ ಸಂಖ್ಯೆಗೂ ಸೇರ್ಕೊಂಡು ಪ್ರಾಥಮಿಕ ಶಾಲೆಗೆ ಅಡ್ಮಿಷನ್ ಆದಂಥದ್ದು. ಹಾಗೇನೆ ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿಗೆ ಅಲ್ಲಿ ಏಳರಿಂದ ನಾವೇನ್ ಮಾಡ್ತೀವಿ, ಸಹಜವಾಗಿ ಏಳನೇ ತರಗತಿಗೆ ಶಾಲೆ ಬಿಡುವಂಥದ್ದನ್ನು ನೋಡ್ತೀವಿ. ಎಂಟನೇ ತರಗತಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೈಸ್ಕೂಲ್ ಇಲ್ಲ, ತುಂಬಾ ದೂರ ಇದೆ, ಅಲ್ಲಿಗೆ ಯಾರು ಕಳಿಸೋದು ಅಂತ ಕೆಲವು ಬಾರಿ ಅದನ್ನ ಅವಾಯ್ಡ್ ಮಾಡುವಂಥದ್ದು ನೋಡ್ತೀವಿ. ಹಾಗಾಗಿ ಏಳನೇ ತರಗತಿಯಿಂದ ಎಂಟನೇ ತರಗತಿಗೆ ಓದುವಂಥವ್ರು, ಹಾಗೇನೆ ಎಂಟರಿಂದ ಒಂಬತ್ತಕ್ಕೆ, ಹೀಗೆ ಪ್ರತಿ ವರ್ಷ ಕೂಡ ಪ್ರತಿಯೊಂದು ಮಗುವನ್ನ ಕೂಡ ಈ ಒಂದು ಕಾರ್ಯಪಡೆ ಟ್ರ್ಯಾಕ್ ಮಾಡ್ಬೇಕು. ಆ ಟ್ರ್ಯಾಕಿಂಗ್ ಸಿಸ್ಟಮ್ನ ಎನ್ಶೋರ್ ಮಾಡ್ಕೋಬೇಕು. ಇದು ಎರಡನೇ ಅತಿ ಮುಖ್ಯವಾದಂತ ಕೆಲಸ. ಮತ್ತು ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಓದುವ ಬೆಳಕು ಕಾರ್ಯಕ್ರಮದ ಮೂಲಕ ಇತ್ತೀಚೆಗೆ ಒಳ್ಳೆಯ ಗ್ರಂಥಾಲಯಗಳನ್ನು ಸಬಲೀಕರಣ ಮಾಡುವಂತ ಕೆಲಸ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ.
ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ ಒಂದು ಸರ್ಕ್ಯುಲರ್ ಕೊಡುವ ಮೂಲಕ ಪ್ರತಿ ಮಕ್ಕಳು ಕೂಡ ಈ ಒಂದು ಗ್ರಂಥಾಲಯ ಸೌಲಭ್ಯವನ್ನು ಪಡ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಪಂಚಾಯತ್ ರಾಜ್ ಇಲಾಖೆ ಕೊಟ್ಟಿರುವ ಆದೇಶದಂತೆ ಎಲ್ಲ ಹದಿನೆಂಟು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಉಚಿತವಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗ್ರಂಥಾಲಯಗಳಿಗೆ ಸದಸ್ಯರನ್ನಾಗಿ ಮಾಡ್ಕೋಬೇಕು ಅಂತ ಅವಕಾಶ ಇದೆ. ಹಾಗಾಗಿ ಎಲ್ಲ ಮಕ್ಕಳು ಈ ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರಾ ಅಂತ ಖಾತ್ರಿ ಪಡಿಸ್ಕೊಳ್ಳೋದು ಕೂಡ ನಮ್ಮ ಗ್ರಾಮ ಶಿಕ್ಷಣ ಕಾರ್ಯಪಡೆಯ ಇನ್ನೊಂದು ಮುಖ್ಯವಾದಂತಹ ಜವಾಬ್ದಾರಿ. ಅದ್ರ ಜೊತೆ ಆ ನಮ್ಮ ಮಕ್ಕಳು ಶಾಲೆಯಲ್ಲಿ ಉಳಿಯುವುದಕ್ಕೆ ಅವ್ರಿಗೆ ಅಲ್ಲಿ ಒಂದು ಪೂರಕವಾದಂತಹ ವಾತಾವರಣ, ರಚನಾತ್ಮಕವಾದಂತಹ ಒಂದು ಕಲಿಕೆಯ ವಾತಾವರಣ ಇದ್ದಾಗ ಮಾತ್ರ ಸಾಧ್ಯ ಆಗತ್ತೆ. ಹಾಗಾಗಿ ನಮ್ಮ ಶಾಲೆಯಲ್ಲಿರುವ ಆ ಒಂದು ಸೌಲಭ್ಯಗಳೇನ್ ಸಿಗ್ತಾ ಇದೆ ಮಕ್ಕಳಿಗೆ, ಬಿಸಿ ಊಟ, ಕುಡಿಯೋ ನೀರು, ಶೌಚಾಲಯ, ಈ ತರದ ಸೌಲಭ್ಯಗಳೇನಿದೆಯೋ ಇವು ಸರಿಯಾಗಿ ಸಿಗ್ತಾ ಇದೆಯಾ ಏನು ಅಂತ ಖಾತ್ರಿಪಡಿಸಿಕೊಳ್ಳುವಂತ ಜವಾಬ್ದಾರಿ ಕೂಡ ಶಿಕ್ಷಣ ಕಾರ್ಯಪಡೆಗಿದೆ. ಹಾಗೇನೆ ನಮ್ಮ ಚೈಲ್ಡ್ ಟ್ರ್ಯಾಕಿಂಗ್ ಸಿಸ್ಟಮ್ ಬಗ್ಗೆ ನಾವೀಗ ಮಾತಾಡಿದ್ವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಆ ನಾವು ಬಯಲು ಶೌಚ ಮುಕ್ತ ಗ್ರಾಮ ಪಂಚಾಯತಿ ಅಂತ ಹೇಗೆ ಘೋಷಣೆ ಮಾಡಿದೀವೋ ಹಾಗೆ ಶೇಕಡ ನೂರರಷ್ಟು ದಾಖಲಾತಿ ಮತ್ತು ಹಾಜರಾತಿ ಇರುವ ಪಂಚಾಯತಿ ಅಂತ ಘೋಷಣೆ ಮಾಡಬೇಕು ಅಂತ ಹೇಳುತ್ತೆ ಈ ಸರ್ಕ್ಯುಲರ್. ಹಾಗಾಗಿ ನಾವು ನಮ್ಮ ಎಲ್ಲ ಮಕ್ಕಳು ಬರೀ ಶಾಲೆಗೆ ಬರೋದಷ್ಟೇ, ಅಂದ್ರೆ ದಾಖಲೆ ಆಗೋದಷ್ಟೇ ಅಲ್ಲ, ಪ್ರತಿ ಮಗು ಕೂಡ ಹಾಜರಾಗೋದು ಇಂಪಾರ್ಟೆಂಟು. ಶಾಲೆಗಳು ಕೇವಲ ಶಿಕ್ಷಣದ ಕೇಂದ್ರಗಳಲ್ಲ, ಕೇವಲ ಅದು ಮಗುಗೆ ಮಾತ್ರ ಶಿಕ್ಷಣ ಕೊಡುತ್ತೆ ಅಂತ ಅಂದ್ಕೋಬಾರ್ದು. ಶಾಲೆಯಲ್ಲಿ ಮಗು ಇದೆ ಅಂದ್ರೆ ಅದು ಮಗುವಿನ ರಕ್ಷಣೆ ಕೂಡ ಆಗತ್ತೆ ಅನ್ನೋದು ನಮ್ಮೆಲ್ಲರ ಚಿಂತನೆ ಆಗಿರ್ಬೇಕು. ಶಾಲೆಯಿಂದ ಮಗು ಆಚೆ ಉಳಿದ್ರೆ ಇಲ್ಲ ಮಗು ಬಾಲಕಾರ್ಮಿಕ ಆಗ್ಬೋದು, ಬಾಲ್ಯ ವಿವಾಹಕ್ಕೆ ಒಳಗಾಗ್ಬೋದು, ಅಥವಾ ಮಗುವಿನ ಮೇಲೆ ದೌರ್ಜನ್ಯ ಉಂಟಾಗ್ಬೋದು, ಇನ್ನಿತರ ಏನ್ ಬೇಕಾದ್ರೂ ಸಾಧ್ಯ ಆಗ್ಬೋದು. ಹಾಗಾಗಿ ಪ್ರತಿಯೊಂದು ಮಗು ಕೂಡ ಶಾಲೆಯಲ್ಲಿ ಇರೋದನ್ನ ನಾವು ಎನ್ಶೋರ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದ್ರ ಜೊತೆ ಆ ಮಕ್ಕಳ ಹಕ್ಕುಗಳ ಬಗ್ಗೆ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಶಾಲೆ, ಅಂಗನವಾಡಿ, ಕಾ ಇದ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಪಕವಾದಂತ ಪ್ರಚಾರ ಮಾಡೋದು ಕೂಡ ಇದರ ಸಮಿತಿಯ ಇನ್ನೊಂದು ಆ ಆದ್ಯ ಕರ್ತವ್ಯ. ಪೋಕ್ಸೋ ಕಾಯ್ದೆ ಇರ್ಬೋದು, ಬಾಲನ್ಯಾಯ ಕಾಯ್ದೆ ಇರ್ಬೋದು, ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಬಾಲಕಾರ್ಮಿಕ ಪದ್ಧತಿ ಇರ್ಬೋದು, ಹೀಗೆ ಹಲವಾರು ಮಕ್ಕಳ ಪರವಾದ, ಮಕ್ಕಳ ಕೇಂದ್ರೀಕೃತವಾದ ಕಾಯ್ದೆಗಳೇನಿದೆ ಅದ್ರ ಬಗ್ಗೆ ಆ ನಾವು ಆ ವ್ಯಾಪಕವಾದಂತಹ ಪ್ರಚಾರ, ತರಬೇತಿ, ಜಾಗೃತಿ, ಶಿಕ್ಷಕರಿಗೆ ಕಾರ್ಯಾಗಾರ, ಇದೆಲ್ಲದರ ಒಂದು ಮೇಲುಸ್ತುವಾರಿಯನ್ನ ಈ ಗ್ರಾಮ ಶಿಕ್ಷಣ ಕಾರ್ಯಪಡೆ ಮಾಡಬೇಕಾಗತ್ತೆ. ನೋಡಿ, ಹೀಗೆ ನಮ್ಮ ಒಂದು ಪ್ರತಿಯೊಂದು ಶಿಕ್ಷ ಪಂಚಾಯತಿಗಳಲ್ಲೂ ಕೂಡ ಈ ಶಿಕ್ಷಣ ಕಾರ್ಯಪಡೆ ರಚನೆ ಆಗಿದ್ದೇ ಆದ್ರೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಆ ಕಲಿಕೆಯ ವಾತಾವರಣವನ್ನ, ಪ್ರತಿ ಮಗು ಶಿಕ್ಷಣ ಸಿಗ್ತಾ ಇರೋದನ್ನ ಖಚಿತಪಡಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ನಮ್ಮ ಪಂಚಾಯತಿಗಳಲ್ಲಿ ಈ ಶಿಕ್ಷಣ ಕಾರ್ಯಪಡೆ ರಚನೆ ಆಗಿದೆಯಾ ಅನ್ನೋದನ್ನ ಆ ಗಮನಿಸೋಣ. ಆಗಿಲ್ಲ ಅಂತಂದ್ರೆ ಎಲ್ಲರೂ ಕಡ್ಡಾಯವಾಗಿ ನಮ್ಮ ಪಂಚಾಯತಿಗಳಲ್ಲಿ ಆಗುವಂತೆ ನೋಡ್ಕೊಳ್ಳೋಣ. ಬರೇ ಸಮಿತಿ ರಚನೆ ಆದ್ರೆ ಸಾಲದು, ಇದು ಕ್ರಿಯಾಶೀಲವಾಗಿ ಕೆಲಸ ಮಾಡೋದು ಕೂಡ ಬಹಳ ಮುಖ್ಯ. ಆಗಾಗ ಆ ಥರದ್ದು ನಮ್ಮ ಪಂಚಾಯತಿನಲ್ಲಿ ನಮ್ಮ ಈ ಶಿಕ್ಷಣ ಕಾರ್ಯಪಡೆ ಪ್ರಾಪರ್ ಆಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆಯಾ ಅಂತ ಖಚಿತಪಡಿಸ್ಕೊಳ್ತಾ, ನಾವು ಕೂಡ ಇದರ ಜೊತೆ ಆದ್ರೆ ನಮ್ಮ ಪಂಚಾಯಿತಿಗಳಲ್ಲಿ ಒಂದು ಮಕ್ಕಳ ಸ್ನೇಹಿ ಪಂಚಾಯಿತಿಯನ್ನ, ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕವನ್ನು ಒಂದು ಒಳ್ಳೆ ಹಂತಕ್ಕೆ ತೆಗೆದುಕೊಂಡು ಹೋಗಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಆ ನಿಮ್ಮೆಲ್ಲರಿಗೆ ಈ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಈ ವಿಷಯವನ್ನ ಅರ್ಥ ಮಾಡಿಕೊಂಡು ನಿಮ್ಮ ನಿಮ್ಮ ಸ್ಥಳೀಯ ಭಾಗದಲ್ಲಿ ಈ ಮಾಹಿತಿಯನ್ನು ಹಂಚ್ತಾ ಆ ಈ ಗ್ರಾಮ ಶಿಕ್ಷಣ ಕಾರ್ಯಪಡೆಯನ್ನ ಬಲಪಡಿಸುವುದರಲ್ಲಿ ಇದು ಸಹಾಯ ಆಗತ್ತೆ ಅಂತ ಭಾವಿಸ್ತಾ ನಾನು ಈ ಮಾಹಿತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೇನೆ. ಧನ್ಯವಾದಗಳು.